ಈ ದಿನ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹನ್ನೊಂದು ಗಂಟೆಗೆ ನಾವು ಅಧ್ಯಕ್ಷತೆ ಅಧ್ಯಕ್ಷತೆಯ ಆದೇಶದ ಮೇಲೆ ಸಾಮಾನ್ಯ ಸಭೆ ಕರೆದಿದ್ದರು. ಎಲ್ಲ ನಗರಸಭಾ ಸದಸ್ಯರು, ನಿರ್ ನಾಮನಿರ್ದೇಶಿತ ಸದಸ್ಯರು ಎಲ್ಲ ಪಾಲ್ಗೊಂಡಿದ್ದರು. ಆಯುಕ್ತರು, ನಗರ ಪೌರಾಯುಕ್ತರು ಎಲ್ಲ ಸೇರಿದರು. ಈ ದಿನ ಸಭೆ ಪ್ರಾರಂಭ ಆಗ್ತಾ ಇನ್ನೂ ಇದೆ. ನಾವು ಅಜೆಂಡಾ ಬಗ್ಗೆ ಮಾತಾಡಿ ಮುಂದಿನ ಏನಾದರೂ ಇದ್ದರೆ, ವಿಷಯಗಳೇನಾದರೂ ಇದ್ದರೆ ನೀವು ಲಿಖಿತ ಮುಖಾಂತರ ಕೊಡಿ, ಅದ್ರ ಬಗ್ಗೆ ತೀರ್ಮಾನ ತಗೋಣ ಅಂತ ನಾವು ಹೇಳಿದ್ವು. ಆದರೆ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಭದ್ರತೆ ವಿಧಾನದ ಮೇಲೆ, ಭದ್ರತೆ ಇದ್ರ ಮೇಲೆ ಪೊಲೀಸರನ್ನು ಕರೆಯುವುದು ಅದು ಇದ್ದಿದ್ದೆ. ಈ ಪೊಲೀಸ್ ಸಿಬ್ಬಂದಿ ವರ್ಗ ಬಂದಿದ್ದಾರೆ, ಒಳಗಿದ್ದರು. ಒಳಗಿದ್ದು ಬರೋ ಸಾರ್ವಜನಿಕ ಯಾರಾದ್ರು ಬರ್ತಾರೆ ಅಂದ್ಬಿಟ್ಟಿದ್ದೆ. ನಾವು ಎಲ್ಲ ಭದ್ರತೆ ಮಾಡಿದ್ವಿ. ನಮಗೂ ನಮಗೋಸ್ಕರ ಕೂಡ ಸದಸ್ಯರು ಕೂಡ ಯಾವುದು ಯಾವ ಟೈಮಲ್ಲಿ ಯಾವ ತೊಂದರೆ ಆಗದಿರ. ಇವರು ಈ ಭದ್ರತೆ ವಿಷಯನೇ ಇಟ್ಕೊಂಡ್ಬಿಟ್ಟು ಈ ನಾಲ್ಕೇ ಜನ ಸುಮಾರು ಒಂದೂವರೆ ಒಂದೂವರೆ ಗಂಟೆಗೆ ಪೊಲೀಸರು ಇರಬಾರ್ದು, ಅವರು ಇರಬಾರ್ದು, ಇವರು ಇರಬಾರ್ದು, ಇದ್ರ ಬಗ್ಗೆನೇ ನಗರಸಭೆ ಅಜೆಂಡಾ ಬಗ್ಗೆ ಬಿಟ್ಬಿಟ್ರು, ಮಾತಾಡೋದೇ ಬಿಟ್ಬಿಟ್ರು. ಆ ಮಾತಾಡೋದು ಬಿಟ್ಬಿಡ್ತೀರ, ಇದನ್ನ ವಿಷಯ ಎತ್ಕೊಂಡ್ಬಿಟ್ಟು ಇದನ್ನೇ ಒಂದೂವರೆ ಗಂಟೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಗಲಾಟೆ ಮಾಡ್ತಾನೆ ಇದ್ರು, ಹೇಳ್ತಾನೆ ಇದ್ರು, ಇದೇನಿದೆ ಇಟ್ಕೊಂಡೋಗಿದೆ, ಇದರಲ್ಲಿ ಏನಿಲ್ಲ, ಗಲಾಟೆಗಳು ಮಾಡ್ತಾರೆ, ಈ ಅಜೆಂಡಾದಲ್ಲಿ ಏನೂ ಇಲ್ಲ, ಸುಮ್ಮ ಸುಮ್ಮನೆ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟಿದ್ದೆ. ಗಲಾಟೆಗಳು ಮಾಡ್ತಾರೆ, ಯಾರು ಬೇರೆಯವ್ರನ್ನ ಕೂಡ ಮಾತಾಡೋಕ್ಕೆ ಬಿಡ್ದಿರ, ಬೇರೆ ಇದ್ದ ಎಲ್ಲ ನಾಲ್ಕೇ ಜನ ಸೇರಿಕೊಂಡು ಈ ಬ ಸಭೆನ ನಿಲ್ಲಿಸಬೇಕು ಅನ್ನೋ ದುರುದ್ದೇಶದಿಂದ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿವೃದ್ಧಿ ಬಗ್ಗೆ ಸುಮಾರು ಕೋಟಿಗಳು ಅನುದಾನ ತೊಗೊಂಡ್ಬಂದಿದ್ದಾರೆ ನಗರಕ್ಕೆ. ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ, ತಿಳುವಳಿಕೆ ತಿಳಿಲಿ ಅಂತ ನಾವು ಮಾತಾಡ್ತಾ ಇದ್ದರೆ ತೊಗೊಂಡೋಗಿದ್ದೆ ಗಲಾಟೆಗಳು ಮಾಡ್ತಾ ನಿಲ್ಲಿಸಿ ಯಾವುದಕ್ಕೂ ಆಸ್ಪದ ಕೊಡ್ದಿರ ಈ ಥರ ಮಾಡಿ ಎಲ್ಲ ಕೇಳಲಿಲ್ಲ. ಗಲಾಟೆಗಳು ಧರಣಿ ಕೂತ್ಕೊಳ್ಳೋದು, ಸುಮ್ಮ ಸುಮ್ಮನೆ ಕೂತ್ಕೊಳ್ಳೋದು, ಅಲ್ಲಿ ಏನೂ ಇಲ್ಲದೆ ಇರೋದೇ ಸುಮ್ಮ ಸುಮ್ಮನೆ ಇವರು ನಡ್ಕೊಂಡು ಬಂದರು. ನಾವು ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ. ತಿರ್ಗ ಪೊಲೀಸರು ಇಲ್ಲಿ ಇರಬಾರ್ದು, ಯಾರೂ ಇರಬಾರ್ದು ಇವರು ಅಂದ್ಬಿಟ್ಟಿದ್ದು ಎಲ್ಲರನ್ನೂ ಕಂಪ್ಲೀಟ್ ನಾವು ಆಚೆ ಕಳಿಸ್ಬಿಟ್ಟು ಮಾಧ್ಯಮ ಮಾಧ್ಯಮ ವರ್ಗದವ್ರ ಮೇಲೆ ಕೂಡ ಬೀಳ್ತಾ ಇದ್ದವರು, ಮಾಧ್ಯಮದವರು ಅಲ್ಲಿ ಬರಬಾರ್ದು, ಇಲ್ಲಿಗೆ ಬರಬಾರ್ದು, ಏನೇನೋ ಮಾಡ್ತಾಯಿದ್ರು. ಆದ್ದರಿಂದ ನಾವು ಮಧ್ಯಾಹ್ನ ಏನು ಮಾಡಿದ್ವು ಅಂದರೆ ಇದನ್ನೆಲ್ಲ ತಿಳ್ಕೊಂಡಿದ್ದೆ ಸ್ವಲ್ಪ ಅಜೆಂಡಾ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಕೋರಮ್ಮು ಇದು ಕೂಡ ಇತ್ತು, ನಮ್ಮ ಸದಸ್ಯರ ಕಡೆಯಿಂದ ಎಲ್ಲ ಮಾತಾಡಿ ಊಟ ಮಾಡಿಕೊಂಡು ತಿರುಗಿ ವಂದನಾರ್ಪಣೆ ಮಾಡೋಣ ಅಂತ ಹೇಳಿದ್ರೆ ಸುಮ್ಮನೆ ಗಲಾಟೆಗಳು ಮಾಡಿಕೊಂಡು ನಾಲ್ಕೈದು ಜನ ತಿರ್ಗಾ ಮತ್ತೆ ಗಲಾಟೆಗಳು ಮಾಡಿ ಮಾತಾಡಿ ಯಾವ ವಿಷಯಕ್ಕೂ ಕೂಡ ಅಡ್ಡ ಬರ್ತಾರೆ, ಏನನ್ನ ಮಾತಾಡಿ ಅಡ್ಡ ಬರ್ತಾರೆ, ಸುಮ್ಮ ಸುಮ್ಮನೆ ಮಾತಾಡ್ತಾರೆ. ನಮ್ಮ ಸಚಿವರು ಸುಮಾರು ಅವ್ರ ಅಭಿವೃದ್ಧಿ ಬಗ್ಗೆ ಹೇಳೋಕೆ ಕೂಡ ಬಿಡ್ತಾ ಇರಲಿಲ್ಲ. ಅವ್ರಿಗೊಂಥರ ಅವ್ರಿಗೆ ಒಂಥರ ಇದು ಇದೇನಪ್ಪ ಇವರೆಲ್ಲ ಇಷ್ಟು ಮಾಡ್ತಿದ್ದಾರೆ, ಮಾತಾಡ್ಕೊಂಡು ಬಂದಿದ್ದಾರೆ, ಅದು ಇದು ಮತ್ತು ಅನುದಾನ ತೊಗೊಂಡ್ಬಂದಿದ್ದಾರೆ, ಇದಕ್ಕೆಲ್ಲ ಅವರೇ ಅಡ್ಡಿಪಡಿಸೋದು ಏನೇನೋ ಮಾಡಿದ್ರು. ಅದಕ್ಕೆ ಏನಾಯಿತು, ನಾವು ಎಷ್ಟು ಹೇಳೋದು ಹೇಳಿ ಎಲ್ಲ ಅಜೆಂಡ ಎಲ್ಲ ಮುಗಿಸ್ಬಿಟ್ಟು ಮುಗಿಸಿ ಕೆಲವು ವಿಷಯಗಳೆಲ್ಲ ನಾವು ತೊಗೊಂಡಿದ್ವಿ. ತೊಗೊಂಡು ಕೂಡ ನಾವು ಅದನ್ನ ಹೇಳ್ತಾ ಇದ್ವಿ, ನಿಮ್ದು ಏನಾಯ್ತಿದ್ರೆ ಕೊಡಿ, ಅದು ಮುಂದಿನ ಸಭೆಗೆ ನಾವು ಅದನ್ನು ಇದು ಮಾಡ್ತೀವಿ ನಾವು ಅಂತ ಹೇಳ್ತಾ ಇದ್ರು. ಆದರೂ ಕೇಳಿದ್ರೆ ಗಲಾಟೆ ಮಾಡ್ತಾನೆ ಇದ್ರು. ಅವಾಗೆಲ್ಲ ನಾವು ಅಜೆಂಡಾ ಕಾರ್ಯಕ್ರಮ ಮುಗಿಸಿ ನಾವೇನು ಮಾಡಿದ್ವಿ, ನೀವು ವಂದನಾರ್ಪಣೆ ಹೇಳ್ಬಿಟ್ಟು ನಮ್ಮ ನಗರಸಭೆ ವತಿಯಿಂದ ಒಬ್ಬ ಪೌರ ಕಾರ್ಮಿಕರು ಒಬ್ಬ ತೀರ್ಕೊಂಡಿದ್ರು. ಅಲ್ಲಿ ಹೋಗೋದಕ್ಕೆ ನಾವು ಎಲ್ರಿಗೂ ಒಂದಾಗಿ ಹೇಳ್ಬಿಟ್ಟು ನಮ್ಮ ಸಭೆಯನ್ನು ಮುಕ್ತಾಯ ಮಾಡಿದ್ವಿ. ನಾನು ಸೆಪ್ಟೆಂಬರ್ ಹನ್ನೊಂದರಿಂದ ನಾನು ಅಧಿಕಾರ ತೊಗೊಂಡಿರೋದು, ನಾನು ಬಂದಿರೋದು. ಅದೇನಾದ್ರು ಹೇಳಿದ್ದೀನಿ, ಅದೇನೋ ಬೋರ್ವೆಲ್ ಆಗ್ಬೋದು, ಇತರೆ ವಿಚಾರಗಳು ಅವೆಲ್ಲ ಎಂಕ್ವೈರಿ ಮಾಡಿ ನಿಮಗೆ ಮುಂದೆ ತೀರ್ಮಾನ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ದೀನಿ. ಅಂತೆ ಎಲ್ಲ ಅಲ್ಲಿ ತೊಗೊತಾ ಇದ್ರು, ಹೋಟ್ಲ್ ಹತ್ರ ತೊಗೊತಾ ಇದ್ರು, ಟೀ ಅಂಗಡಿಗಳ ಇಲ್ಲಿ ಬೇರೆ ಹತ್ರ ತೊಗೊತಾ ಇದ್ರು, ದೇವಸ್ಥಾನಗಳ ಹತ್ರ ತೊಗೊತಾ ಇದ್ರು. ಯಾರು ತೊಗೊಂಡಿದ್ರು ಅದು ಯಾರು ನೋಡಿದಾರೋ ನಮ್ಮ ಗಮನಕ್ಕೆ ಬಂದಿಲ್ಲ. ಅಂತಕ್ಕ ಮಾಹಿತಿ ಬಂದಾಗ ಕೊಡಿ, ಅವ್ರ ಮೇಲೆ ಲೋಕ ಆಗ್ತಾ ಇದೆ, ಅದ್ರ ಮೇಲೆ ತೀರ್ಮಾನ ತಗೊಳ್ಳೋಣ.
ದಲ್ಲಾಳಿ
ಆಗಿಂದ ದಲ್ಲಾಳಿಗಳು ಇಲ್ಲಿ ಯಾರೂ ಇಲ್ಲ, ಸುಲಿತಾ ಇಲ್ಲ. ಅವರು ಸುಲಿ ಸುಮ್ ಸುಮ್ಮನೆ ದಲ್ಲಾಳಿದ್ದಾರೆ, ಅವರಿದ್ದಾರೆ ಇವರಿದ್ದಾರೆ ಅಂತ ಸುಮ್ ಸುಮ್ಮನೆ ಹೇಳ್ತಾರೆ.
ಒಂದು ತಿಂಗಳು ಸಿ ಸಿ ಕ್ಯಾಮ್ರಾ ಹಾಕಿ.
ಹೇಳಿದ್ದೀವಿ, ನೋಡೋಣ, ಅದು ಪರಿಶೀಲನೆ ಮಾಡಿ ಆ ಪುಟ್ಟಪ್ಪ ಇದು ಮಾಡೋಣ. ಕೂಡ ಇವು ನಮ್ಮ ಸದಸ್ಯರುಗಳೇ ಕೂಗ್ಕೊಂಡು ಅಡ್ಡ ಮಾಡ್ಕೊಂಡು ಕೂಗುಗಳು ಇಟ್ಕೊಂಡು ಅಲ್ಲಿ ಆಚೆ ಕೇಳಿಸ್ತಾ ಇದೆ ರೋಡ್ಗಳಲ್ಲಿ. ಇಲ್ಲಿ ನಮ್ಮ ಹಿತದೃಷ್ಟಿಯಿಂದ ಅವ್ರಿಗೂ ಅವ್ರಿಗೂ ಇದರಿಂದ ಭದ್ರತೆಯಿಂದ ಯಾರಿಗೂ ತೊಂದರೆ ಆಗೋದು, ಸಾರ್ವಜನಿಕರ ಅಕಸ್ಮಾತ್ ಎಲ್ಲಿ ನೋಡಿದ್ರು ಅದು ಏನೇನೋ ನಡೀತಾ ಇರ್ತವೆ. ಅದರಿಂದ ಆ ದೃಷ್ಟಿಯಿಂದ ಅಷ್ಟೇ ನಾವು ಇಟ್ಟಿರೋದು. ಆ ದೃಷ್ಟಿ ಬಿಟ್ಬಿಟ್ಟು ಇನ್ನು ಬೇರೆ ಇದು ಏನೂ ಇಲ್ಲ. ಅಕಸ್ಮಾತ್ ಮಿಸ್ ಆಗಬೇಕು, ಎಲ್ಲೋ ಒಂದು ನಾವು ಪಕ್ಕವಾಡಿಗೆ ಹೋಗಿರ್ತೀವಿ, ಅನ್ಎಕ್ಸ್ಪೆಕ್ಟೆಡ್ಗೆ ಲಿಂಕ್ ಇರ್ತದೆ, ಅದನ್ನ ನೋಡೋಕೆ ಹೋಗಿರ್ತೀವಿ ಹೊರತು ದುರುದ್ದೇಶದಿಂದ ಯಾವುದೂ ಇಲ್ಲ ನಮ್ಮ ಹತ್ರ.